ಅಯ್ಯೋ ಅಯ್ಯೋ, ನಮ್ಮ ತಾತ ಮುಂದೆ ಮಗ ಎಂತ ತಪ್ಪು ಮಾಡ್ಬಿಟ್ನಪ್ಪ. ಅಯ್ಯೋ, ನೆಕನ್ ಮುಂದೆ ಮಗ ತಾತೋಗ. ಅಯ್ಯೋ, ಮಾಡ್ಬೇಕಾಗಿತ್ತು ಪಾಪ ದುರ್ಗಿ, ದುರ್ಗಿಗೆ ಇಂಥ ಕಷ್ಟ ಬರ್ಬೇಕಾಗಿತ್ತು. ಅಯ್ಯೋದಕ್ಕೆ ಸುಮ್ಕಿರೋದಕ್ಕೆ ಸುಮ್ಕಿರಿ ಹೇಳ್ಬೇಡಿ ಪಾಪ ದುರ್ಗಿ. ಹೇಳವಾ ಹೇಳು, ನಾವೇನು ತಪ್ಪು ಮಾಡಿದೋ? ನಮ್ಮ ಯಾವಾಗ ಸಹಾಯ ಮಾಡಿದ್ನಲ್ಲ ನಿಮ್ಮ ತಾತ, ನಿಮ್ಮ ಮುತ್ತಾತ, ನೀವೆಲ್ಲ ಪೆದ್ರಾಗುಟ್ಲಿ ಅಂದ್ಬಿಟ್ಟು ನಾವು ಬೇಡ್ಕೊಂಡಿದ್ಕೆಯ ನೀವೆಲ್ಲರೂ ಪೆದ್ರಾಗುಟ್ಟಿರೋದು. ಇನ್ನು ಮುಂದಕ್ಕೂ ಹಂಗೆಯ. ಅಯ್ಯೋ ಒಂದ್ ಅಮ್ಮಯ್ಯ ಬ್ಯಾದ ಕಣವ ಬ್ಯಾದ, ನಾವೇ ಕಬ್ ತಪ್ಪೆದ್ರಾಗುತ್ತಿ ಅನ್ಬೋತಿರ ತಾಕು. ಇನ್ ಮುಂದೆ ನಾಳೆ ಬರೋರು ಬುದ್ಧಿವಂತರಾಗುಟ್ಲಿ. ನಿಂದ ಅಮ್ಮಯ್ಯ ಕಾಲ್ ಕಟ್ಕತ್ತೀನಿ, ಹಂಗೆ ಮಾಡ್ಬೇಡ ಕಣವ. ಸರಿ, ನೀವು ನಮ್ಮ ಮನೆ ಒಲಿಗೆ ಹೆಂಗ್ ಬಂದ್ರಿ? ಹಾ, ನಿಮ್ಮ ಮುತ್ತಾತ ನಮ್ಮಿಂದ ಅಪಾಯ ಅದೇ ಅಂತ ಗೊತ್ತೇ ಗೊತ್ತಾಗಿ ನಮ್ಮನ್ನ ಪೂಜೆ ಪುರಸ್ಕಾರ ಅಂತ ಮಾಡಿ ಈ ರೂಮ್ ಒಳಗೆ ಕೂಡಾಕ್ಬಿಟ್ಟ. ಹೊರಗಡೆಗೆ ಬರೋಕ್ಕೋಸ್ಕರ ಕಾಯ್ತಾ ಇದ್ದು, ಆತಂಗೆ ಸ್ವರ್ಗಕ್ಕೂ ಹೋಗಂಗಿಲ್ಲ, ಇತ್ತಕ್ಕೆ ನರಕಕ್ಕೂ ಹೋಗಂಗಿಲ್ಲ ಅನ್ನಂಗೆ ಇಲ್ಲಿ ಕೂಡಾಕ್ಬಿಟ್ಟಿದ. ಇವತ್ತು ಬಿಡುಗಡೆ ಆಯ್ತು ನಮ್ಮದು, ಇವತ್ತು ಬಿಡುಗಡೆ ಆಯ್ತು. ಇತ್ತಗೂ ಇಲ್ಲ ಅತ್ತಗೂ ಇಲ್ಲ ಅಂದ್ಬಿಟ್ಟು ಮಧ್ಯಕ್ಕೆ ಸಿಗಾಕೊಂಡು ಒದ್ದಾಡ್ತಾ ಕುಂತಿದ್ದೋ. ಇವತ್ತೊಗ್ರ ಆಯ್ತು. ಮರಯ್ಯ ಏನು ನೋಡ್ತಾ ಇದೀಯೇ? ನಡಿ ಹೋಗದ ಮಗ, ನಡಿವ ಹೋಗದ.
ಹಾಂ ನಡಿ ನಡಿ, ಆಯಿತು ಹೋಗಾಯ್ತು ನಡಿಲೇ ಹೋಗದ. ಹೆಂಗೋ ಮುಕ್ತಿ ಸಿಕ್ತು, ಮುಕ್ತಿ ಸಿಕ್ತು ನಮ್ಗೆ ಇವತ್ತು.
ಮುಕ್ತಿ ತಿಕ್ತಾ ನದಿ ಮತ್ತೆ ಹೋಗದ. ಯಾ ಅಮ್ಮ ನದಿ ಅವ್ವ, ನದಿ ಹೋಗದ. ಇಲ್ಲ ಇಲ್ಲ, ನೀವು ಹೋಗಕ್ಕೆ ನಾವು ಬಿಡಕ್ಕಿಲ್ಲ. ಯಾಕೆ ಹೋದಿರಿ ನೀವು? ನನ್ನ ನಮ್ಮಿಂದ ನಿಮಗೆ ಮುಕ್ತಿ ಸಿಕ್ತು ತಾನೆ. ಈಗ ನೀವು ಹಾಕಿರೋ ಶಾಪ ವಾಪಸ್ ತಗೊಳ್ಳಿ. ಅಪ್ಪ ನಮ್ಮ ಅಕ್ಕೆ ಬಸ್ರಿ, ನಮ್ಮ ಅಕ್ಕೆ ಎಷ್ಟೊಂದು ಒಳ್ಳೇದು ಗೊತ್ತಾ? ಹ್ಞೂ, ನಮ್ಮ ಅಕ್ಕ ಭಾಳ ಒಳ್ಳೆಯವಳು, ಒಂದು ಇರುವೆಗೂ ನೋವು ಮಾಡಿಲ್ಲ. ಯಾರೋ ಮಾಡಿ ತಪ್ಪಿಗೆ ನಮ್ಮ ಅಕ್ಕ ಯಾಕೆ ಕಷ್ಟಪಡ್ಬೇಕು? ಹ್ಞೂ, ನಮ್ಮ ಅಕ್ಕೆ ಭಾಳ ಒಳ್ಳೆಯವಳು, ಅವರು ನಿಮ್ಮಂಗೆ ಬಡವರು, ಅವರು ಗುತ್ಲು. ಬೇಕಾದ್ರೆ ಬನ್ನಿ ತೋತ್ಕೊತೀನಿ. ಹಂಗೆಲ್ಲ ಕಷ್ಟಪಟ್ಟು ಬಂದಿರೋ ನಮ್ಮ ಅತ್ತಿಗೆಗೆ ಯಾಕೆ ನೀವು ನೋವು ಕೊತ್ತೀರಿ? ನಮ್ಮ ತಾತ ನಮ್ಮ ಮುತ್ತಾತ ಮಾದಿರೋ ತಪ್ಪಿಗೆ ಇವತ್ತು ನಮ್ಮ ಅತ್ತಿಗೆಗೆ ಯಾಕೆ ತಿಕ್ತೆ ಕೊತ್ತೀರಿ ಹೇಳಿ? ಯಾರು ತಪ್ಪು ಮಾಡಿದಾರೆ ಅವರು ಶಿಕ್ಷೆ ಅನ್ಭವಿಸೋದ್ರಲ್ಲಿ ಒಂದು ಅರ್ಥ ಇರ್ತದೆ. ನಾವೇನು ತಪ್ಪು ಮಾಡ್ದಾನೆ ಮೋತ ಮಾಡ್ದಾನೆಯ, ನಾವ್ ಹೆಂಗ ಮೋತ ಅನ್ಭವಿಸ್ಬೇಕು ಹೇಳಿ? ಹ್ಞೂ, ನಮ್ಮ ಅಕ್ಕನೂ ಒಳ್ಳೆಯವಳು, ನಿಮ್ದು ಅಮ್ಮಯ್ಯ ನಿಮ್ಮ ಕಾಲು ಕಟ್ಕೊತೀನಿ. ನಾವು ಬಡವ್ರೆಯ ನೋಡಿ, ನಿಮ್ಮಂಗೆ ನಮಗೂ ಗುಡಿಸ್ಲು ಮನೆಯೇ, ನಾವು ತಿನ್ನಕ್ಕೂ ಗತಿ ಇಲ್ಲ ಅಂತ ವನವಾಸ ಹತ್ತುತ್ತೀವಿ. ನಿಮ್ದು ಅಮ್ಮಯ್ಯ ಅಂತೀನಿ. ನಮ್ಮ ಅಕ್ಕನ ಹೊಟ್ಟೆಲಿ ಹುಟ್ಟಿ, ನಮ್ಮ ಅಕ್ಕನ ಹೊಟ್ಟೆಲಿ ಬುದ್ಧಿವಂತ ಮಗ ಹುಟ್ಲಿ. ನಮ್ಮ ಭಾವನೂ ನಮ್ಮ ಅಕ್ಕ ನೆಮ್ಮದಿಯಾಗಿ ನೋಡ್ಕೊತಾ ಇಲ್ಲ, ನಮ್ಮ ಭಾವನು ಚೆನ್ನಾಗಿ ನೋಡ್ಕೊಳಂಗಾಲಿ. ಅವ್ರು ಬುದ್ಧಿವಂತರಾಗ್ದವ್ರು ಸಿಕ್ಕಿಲ್ಲ, ಇನ್ನು ಮುಂದೆ ಹುಟ್ಟೋರು ಬುದ್ಧಿವಂತರಾಗಿ ಹುಟ್ಲಿ ಅಂದ್ಬಿಟ್ಟು ನೀವು ಆಶೀರ್ವಾದ ಮಾಡಿ. ಯಾಕೆ ಮಾಡ್ಬೇಕು ನಾವು? ನಮ್ಮ ವಂಶನೇ ನಿರ್ವಂಶ ಮಾಡ್ದ ನನ್ನ ಮಗ ಆ ಪಟೇಲ, ಅವ್ರ ವಂಶ ಹಾಳಾಗ್ಲಿ ಅಂತಾನೆ ತಾನೆ ನಮಗೂ ಬೇಡ್ಕತ್ತಿದ್ ನಾವು. ಇವತ್ತು ಯಾಕ ಇನ್ನೂ ಹಾಳಾಗ್ಲಿ, ಇನ್ನೂ ಎಲ್ಲರೂ ಪೆದ್ರೆ ಹುಟ್ಲಿ. ಬೇಡ ಬೇಡ ಹಂಗಂತ ಅನ್ಬೇಡಿ ನೀವು. ನೀವು ಒಳ್ಳೆಯವರು ತಾನೆ ನೋಡಿ, ನಿಮಗೆ ಮೋತ ಆಗದೆ ಅನ್ಯಾಯ ಆಗದೆ ನಾವು ಒಪ್ಕೊತೀನಿ. ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ. ನಮ್ಮ ಅತ್ತಿಗೆ ಗೊತ್ತ ಮಕ್ಳು ಬುದ್ಧಿವಂತರಾಗುಟ್ಲಿ, ನಿಮ್ದು ಅಮ್ಮಯ್ಯ ಅಂತೀನಿ. ಹ್ಞೂ ಬಂದ್ಬಿಡು. ನಾವು ನಾವು ಅನ್ಭವಿಸಿರೋ ನರ್ಕ ಯಾರಿಗವ ಕೊಡವ, ಯಾರು ಕೊಡವ? ನೀನೇನೆ ಹೇಳ್ತಾ ಇದೀಯೇ? ಆ ಮುಂಡೆ ಮಗ ಪಟೇಲಪ್ಪ ನಮ್ಗೆ ಎಷ್ಟೆಷ್ಟು ಗೋಳು ಆಯ್ತಾ. ನನ್ನ ಮಗಳನ್ನ ಮದುವೆ ಮಾಡಿ ಕಳಿಸ್ಬೇಕು ಎಲ್ಗಾರೆ, ಅವಳು ನೆಮ್ಮದಿಯಾಗಿರೋದನ್ನ ನಾವು ಕಣ್ಣಾರ ನೋಡ್ಬೇಕು ಅಂತ ನನ್ನ ಗಂಡು ನಾವು ಎಷ್ಟು ಆಸೆ ಇಟ್ಕೊಂಡಿದ್ದೋ. ಇವತ್ತು ನಿರಾಸೆ ಮಾಡವನೆ, ನಿರಾಸೆ ಮಾಡಿ ಇವತ್ತು ನಾವೆಲ್ಲ ಸಾಯಂಗ್ ಮಾಡ್ದ. ನಮ್ಮ ನಾವಾಗ ನಾವೇ ಬೆಂಕಿಗೆ ಆವತ್ತಿ ಆಗಂಗೆ ಮಾಡ್ದ. ಅವನ ವಂಶ ಚೆನ್ನಾಗಿರ್ಲಿ ಅಂತ ನಾವು ಯಾವತ್ತೂ ಬಯಸಕ್ಕಿಲ್ಲ. ಹಾಳು ಬಿದ್ದೋಗ್ಲಿ ಹಾಳು ಬಿದ್ದೋಗ್ಲಿ ಅಂತಾನೆ ನಾನು ಅನ್ನೋದು. ಇಲ್ಲ, ನಮ್ಮ ಅಕ್ಕ ಏನು ತಪ್ಪು ಮಾಡಿಲ್ಲ, ಯಾರೋ ಮಾಡಿ ತಪ್ಪಿಗೆ ನಮ್ಮ ಅಕ್ಕ ಶಿಕ್ಷೆ ಅನ್ಭವಿಸ್ಬೇಕಾ ಹೇಳಿ? ಕಂಡೋರ್ ಮನೆಯಿಂದ ಬಂದ ಮಕ್ಕಳು ಶಿಕ್ಷೆ ಅನ್ಭವಿಸ್ಬೇಕಾ? ಇವ್ರು ಯಾರೋ ಮಾಡವ್ರಿ ಅಂದ್ಬಿಟ್ಟು ನಿಮ್ದು ಅಮ್ಮಯ್ಯ ನೋಡಿ, ನೀವು ಅಷ್ಟೊಂದು ಒಳ್ಳೆಯವರು ಅಂತ ಹೇಳಿದಿರಿ. ನಿನ್ನ ಮೇಲಾರೆಯ ಸಂಸ್ಬಿಟ್ಟು ನಮ್ಮ ಅಕ್ಕನಿಗೆ ಒಳ್ಳೇದಾಗಂಗೆ ನೀವು ಆಶೀರ್ವಾದ ಮಾಡಿ ನಿಮ್ದು ಅಮ್ಮಯ್ಯ ಅಂತೀನಿ. ಇಲ್ಲ, ನಾವು ಯಾರು ಸಂಸಕ್ಕಿಲ್ಲ, ನಾವು ಯಾರು ಸಂಸಕ್ಕಿಲ್ಲ.
ಅಯ್ಯೋ ಸುಮ್ಮನಿರ್ಲಿ, ಆಯಿತು ಸುಮ್ಮನಿರು. ಪಾಪ ಹೆಣ್ಣು ಆ ಪಾಟಿ ಬೇಡ್ಕತ್ತ ಕುಂತದೆ. ಅದಕ್ಕಾರೆ ನಾವು ಮುನ್ಸು ಕಾರಂಗಿಲ್ಲ ಅಂದರೆ ಆ ಪಾಟೆಲಪ್ಪನಿಗೂ ನಮಗೂ ಏನು ವ್ಯತ್ಯಾಸ ಇದ್ದದು, ಏನು ವ್ಯತ್ಯಾಸ ಇದ್ದದು ಹೇಳು. ಹೋಲಿ ಬಿಡು, ಇಲ್ಲಿ ಗಂಟವ ಪೆದ್ರೆ ಹುಟ್ಟವ್ರೆ, ಇನ್ಮೇಲೆ ಆರೆಯ ಹುಟ್ಟ ಮಕ್ಕಳು ಬುದ್ಧಿವಂತರು ಹುಟ್ಲಿ ಬಿಡು, ಬುದ್ಧಿವಂತರು ಹುಟ್ಲಿ.
ಕೂತ್ಕೊ ನೀನು, ಬೇಡ ಬೇಡ, ಯಾವುದೇ ಕಾರಣಕ್ಕೂ ಬೇಡ. ಅವ್ರ ವಂಶದಲ್ಲಿ ಇನ್ನೂ ಹುಟ್ಲಿ ಪೆದ್ರು. ನಾವು ಅನ್ಭವಿಸಿ ಸಂಕಟ ನೋವು ಅವರು ಅನ್ಭವಿಸ್ಬೇಕು, ಅವರು ಅನ್ಭವಿಸ್ಬೇಕು. ಇವತ್ತು ಬಾಳಿ ಬದುಕ್ಬೇಕಾಗಿ ನನ್ನ ಮಗಳು ಈ ಪರಿಸ್ಥಿತಿಗಾದ್ಲಲ್ಲ, ಏನು ಮಾಡಬೇಕು ಏನು ಮಾಡಬೇಕು ಅಂತ. ಅಯ್ಯೋ ನಿಮ್ದು ಅಮ್ಮಯ್ಯ ಬೇಕಾರೆ ಆ ದುಡ್ಗೆ ಅಷ್ಟೊಂದು ಕಷ್ಟಪಟ್ಟವಲೆ ಪೆದ್ದಿಯಾಗಿ ಅಲ್ವಾ? ನಮ್ಮ ಹೊತ್ತಿಗೆ ಒತ್ತೆಲೆ ಉತ್ಬಲ್ಲಿ, ಇದೇ ಮನೇಲಿ ಸುಖವಾಗಿ ಬಾಲ್ಲಿ, ಸುಖವಾಗಿ ಬಾಲಿ ಬದುಕ್ಲಿ. ಮತ್ಕೆ ಒತ್ತೆಲೆ ದುರ್ಗಿ ಉತ್ ಬಂದ್ರೆ ನಿಮಗೂ ಸಮಾಧಾನ ಆಯ್ತದೆ ತಾನೇ? ನಿಮ್ದು ಅಮ್ಮಯ್ಯ ನಮ್ಮ ಅತ್ತಿಗೆಗೆ ಮಾತ್ರ ಉತ್ತಮ ಮಕ್ಕಳು ಬುದ್ಧಿವಂತರಾಗಿ ಉತ್ಲಿ, ದುರ್ಗಿ ಉತ್ತಿದ್ರು ಬುದ್ಧಿವಂತೆಯಾಗೆ ಉತ್ಲಿ.
ಇನ್ನೇನ್ಲೇ ನೋಡು, ಅವ್ರ ವಂಶದಲ್ಲಿ ಅವ್ರ ಮುತ್ತಾತ ಅಷ್ಟು ಕಟ್ಟಿಡಕ್ಕೆ ಕ್ರೂರಿಯಾಗಿದ್ದ. ಈಗ ಹುಡುಗಿ ನೋಡು ಪಾಪ ಎಷ್ಟೊಂದು ಒಳ್ಳೆ ಹೆಣ್ಣು. ಇನ್ನೇನು ನಮ್ಮ ದುರ್ಗವನಿಗೊಂದು ನೆಲೆ ಸಿಕ್ತಲ್ಲ ಬಿಡು. ನಾವಾರೇ ಬದುಕಿ ಬಾಳಿ ಸುಖ ಕಷ್ಟ ಸುಖ ಎಲ್ಲ ನೋಡಿದೋ. ದುರ್ಗವ್ವ ಏನು ನೋಡಿದ್ಲು, ಏನು ನೋಡಿದ್ಲು ಹೇಳು? ಇದೇ ಮನೇಲಿ ಹುಟ್ಟಿ ರಾಣಿ ರಾಣಿಯಾಗಿ ಬದುಕ್ತಾಳೆ, ರಾಣಿಯಾಗಿ ಬದುಕ್ತಾಳೆ ಬಿಡು. ಇನ್ನೇನಾಗಬೇಕು ನಿನಗೆ? ಹಾಂ ನಡಿ, ನಮ್ಮ ಎಷ್ಟು ದಿವಸ ಅಂತ ಹಿಂಗೆ ಅಂತ ಪಿಚಾಚಿಯಾಗಿ ತಿರ್ಗೋದು, ಹೋಗಿ ಸ್ವರ್ಗಕ್ಕೆ ಸೇರ್ಕೊಬಿಡೋದ.
ಅಯ್ಯ ಅವ, ನೀವು ನನ್ ಬುತ್ಪುತ್ತು ಹೋಗ್ಬೇಡಿ, ನೀವು ಬುತ್ಪುತ್ತು ಹೋಗ್ಬೇಡಿ, ಎದುರು ಕಾಯ್ತದೆ. ಇಲ್ಲ ಕಣವ, ಇಲ್ಲ ನೋಡು, ಈ ಮನೇಲೆ ಜನ್ಸು ಆಗ್ಲಾರೆ ಒಂದು ಸುಖ ಕಾಣಲಿಲ್ಲ ಏನಿಲ್ಲ. ಇಲ್ಲಿ ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಇದೇ ಮನೇಲಿ, ಈ ಮನೆಯವರಿಂದನೇ ನಿನಗೆ ಮೋಸ ಆಗಿತ್ತು, ಇವತ್ತು ಅವರಿಂದನೇ ನಿನಗೆ ಮುಕ್ತಿ ಸಿಗ್ತದೆ. ಇದೇ ಮನೇಲಿ ಹುಟ್ಟಿ ಚೆನ್ನಾಗಿರವ, ಚೆನ್ನಾಗಿರು. ಇನ್ನೆಲ್ಲ ಹುಟ್ಟ ಮಕ್ಕಳುವೆ ಬುದ್ಧಿವಂತರಾಗೆ ಹುಟ್ಲಿ. ಬೇಡ, ನಾವು ಹಾಕಿ ಸಾಪ ನಾವೇ ವಾಪಸ್ ತಗೋತೀವಿ. ಇನ್ಮೇಲೆ ಹುಟ್ಟ ಮಕ್ಕಳು ಚೆನ್ನಾಗಿ ಹುಟ್ಲಿ, ಚೆನ್ನಾಗಿ ಹುಟ್ಟಿ ಚೆನ್ನಾಗಿರ್ಲಿ. ನೀನು ಚೆನ್ನಾಗಿರವ, ನೀನು ಚೆನ್ನಾಗಿರು ದುರ್ಗಿ, ನಾವು ಹೋಯ್ತೀವಿ. ಬೇಡ ಬೇಡ, ಬುತ್ಪುತ್ತು ಹೋಗ್ಬೇಡಿ, ಬುತ್ಪುತ್ತು ಹೋಗ್ಬೇಡಿ. ಇಲ್ಲ ಇಲ್ಲ, ನಾವು ಬತ್ತೀವಿ, ನಾವು ಬತ್ತೀವಿ. ಮುಂದಕ್ಕೆ ನೀನು ಹೊಟ್ಟೆಲಿ ಹುಟ್ಟಿ ನಿನ್ನ ಋಣ ತೀರಿಸ್ತೀವಿ ಕಣವ, ನಿನ್ನ ಋಣ ತೀರಿಸ್ತೀವಿ.
ಮಕ್ಳಾಗ ಹುಡ್ತೀವಿ ಕಣವಾ, ನಿನ್ನ ಮಕ್ಳಾಗ ಹುಡ್ತೀವಿ. ಚೆನ್ನಾಗಿರು ಮಗಳೇ, ಸುಖವಾಗಿರು. ನೀನು ಮೋಸ ಆದ ಮನೇಲೇ ಹುಟ್ಟಿ ನೀನು ರಾಣಿ ರಾಣಿ ಹಂಗೆ ಮರಿ, ರಾಣಿ ಹಂಗೆ ಮರಿಬೇಕು ನೀನು.
ಹೆಂಗೋ ಸದ್ಯಕ್ಕೆ ನೀವು ತಾಪ ವಾಪ ತಕೊಂಡಿದ್ಕೆ ಭಾಳ ಖುಷಿ ಆಯ್ತು. ದೇವರು ನಿಮ್ಗೂ ಒಳ್ಳೇದು ಮಾಡ್ಲಿ, ಸ್ವರ್ಗಕ್ಕೆ ಹೋಗಿ ತೇರ್ಕಲ್ಲಿ ನೀವೇ.
ನೋಡವ್ವ, ಈ ವಿಷಯವ ನಿಮ್ಮಲ್ಲೇ ಇರಬೇಕು, ಯಾರು ಕೂಡ ಹೇಳ್ಬಾರ್ದು, ಸರಿಯಾ? ಈಗ ನಮ್ಮ ಮೊಮ್ಮಗಳು ನಿಮ್ಮ ಹೊತ್ತಿಗೆ ಹೊಟ್ಟೆಲಿ ಹುಟ್ಟಾಳೆ, ಆ ವಿಷಯನೂ ಯಾರಿಗೂ ಹೇಳ್ಬಾರ್ದು, ಸರಿಯಾ? ನಿಮ್ಮಿಬ್ಬರಲ್ಲೇ ಇರಬೇಕು.
ಹಾಂ ಸರಿ ಆಯಿತು, ನಾವು ಯಾರಿಗೂ ಹೇಳಕ್ಕಿಲ್ಲ. ದೇವರು ಹೆಂಗೋ ಇನ್ನು ಮುಂದಕ್ಕಾರೆ ಒಳ್ಳೇದು ಮಾಡಲಿ, ಇನ್ನು ಹುಟ್ಟ ಮಕ್ಕಳಾರೆ ಬುದ್ಧಿವಂತರಾಗಿ ಹುಟ್ಲಿ. ಅಷ್ಟಕ್ಕೆ ನೀವು ಅವಕಾಶ ಮಾಡಿಕೊಟ್ರಲ್ಲ, ನಮ್ಗೆ ಅಷ್ಟೇ ಸಾಕು, ನಾವು ಯಾರಿಗೂ ಹೇಳಕ್ಕಿಲ್ಲ. ಸರಿ ಸರಿ ಆಯಿತು, ನಾವು ಹೋಯ್ತೀವಿ, ಹೊರಡೋ ಸಮಯ ಆಯಿತು, ಹೋಯ್ತೀವಿ. ಹೋಗ್ಬಿಟ್ಟು ಬನ್ನಿ, ಒಳ್ಳೇದಾಗಲಿ. ನಮ್ಮ ವಂಶದಲ್ಲಿ ವಯ್ಯಾಯಿ ಮಾಡಿದ ತಪ್ಪಿಗೆ ಇವತ್ತು ನಾವೆಲ್ಲ ಪೆದ್ರಾಗುತ್ತೋ, ನಮ್ಮ ಅಣ್ಣ ನಮ್ಮ ಅಪ್ಪ ಎಲ್ಲರೂ ಪೆದ್ರಾಗುತ್ತೋ.
ತರಿ, ಈಗ ನಾವು ಈ ಕ್ವಾನೆ ಬಕ್ಕು ತೆಗ್ದಿವೆಲ್ಲ ಬಂದ್ ಕೇಳಿದ್ರೆ ಹೇಳ್ಬೇಡಿ ಅಂತ ಇದ್ದೀರಲ್ಲ. ನೋಡವ, ಏನ್ ಬೇಕಾದ್ರು ಹೇಳಿ, ಆದ್ರೆ ದುರ್ಗಿನೇ ಹುಡ್ತಾ ಇರೋದು ಈ ವಂಶದಲ್ಲಿ ಅನ್ನೋದು ಮಾತ್ರ ಹೇಳ್ಬೇಡ್ದು ಅಷ್ಟೇ. ಸರಿ ಸರಿ ಆಯ್ತು, ಹೇಳಕ್ಕಿಲ್ಲ. ಹ್ಮ್, ಹೋಯ್ತೀವಿ ನಾವು, ಹೋಯ್ತೀವಿ. ಹ್ಮ್, ಸಮಯ ಆಯ್ತು, ಸಮಯ ಆಯ್ತು.
ಬಾ ಬಾ, ಹೋಗದ ಬಾ, ಹೋಗದ ಬಾ.
ಅಯ್ಯೋ, ಎಲ್ಲ ಓದೋ ಕಣಪ್ಪ, ಹೆಂಗೋ ದೇವ್ರದಾಯ್ತಿಂದ ಹೆಂಗೋ ಇನ್ಮೇಲಾದ್ರೂ ಉತ್ತಮ ಮಕ್ಳೆಲ್ಲ ಬುದ್ಧಿವಂತರಾಗಿ ಉತ್ಪುತ್ರ ಅಷ್ಟೇ ಸಾಕು ಕಣ್ ಮಗ ಪುತಿ. ಅಯ್ಯೋ ಏನು ಆಯ್ಕಿಲ್ಲ ಸುಮ್ಕಿರೋದಕ್ಕೆ, ಎಲ್ಲ ಒಳ್ಳೇದಾಯ್ತದೆ. ಅಯ್ಯೋ ಹೆಂಗೋ ನಾವು ಈ ಕದ ತೆಗ್ದಿದ್ದು ಒಳ್ಳೇದೇ ಆಯ್ತು. ಆ, ನೋಡಿ, ನಾನು ಹೇಳಿಲ್ವಾ ಏನಾದ್ರು ಒಂದು ಒಳ್ಳೇದಾಯ್ತದೆ ಅಂದ್ಬಿಟ್ಟು. ಈಗ ಓದ್ ಬಂದು ಕೇಳಿದ್ರೆ ಏನು ಹೇಳೋದು? ಈಗ ಸುಮ್ ಕದ ಹಾಕೊಂಡು ಹೊಂಟೋಗ್ಬಿಡೋದ ಬನ್ನಿ. ಆ ಸುದ್ದಿನೇ ಎತ್ತದ್ ಬಿಡೋದು ಯಾಕೆ ಬೇಕು? ಆ ದಯ್ಯಗಳು ಹೇಳಿಲ್ವಾ ಆ ಸುದ್ದಿ ಯಾರಿಗೂ ಹೇಳ್ಬೇಡಿ ಅಂದ್ಬಿಟ್ಟು. ನಾವು ಆ ಬಾಯಿ ಬಿಟ್ಟು ಹೇಳೋದೇ ಬೇಡ, ಸರಿಯಾ? ಕದ ಬಾಕ್ಲಾಕೊಂಡು ಏನು ಗೊತ್ತಿಲ್ದಂಗೆ ಸುಮ್ಮನೆ ಇದ್ಬಿಡೋದ ನಡ್ರದಕ್ಕೆ, ಅವ್ರಿಗೇನು ಗೊತ್ತಾತದು? ಹ್ಞೂ ತರಿ ತರಿ ಬಾ, ಹಂಗೆ ಮಾತಾದ ಮಗ. ಅಯ್ಯೋ ಯಾಕತ್ಕೆ ತಿರ್ಗಾ ಯಾಕೆ ಅಳ್ತಾ ಇದೀರಿ? ಸುಮ್ಕಿರಿ, ಹೇಳ್ಬೇಡಿ. ಅಯ್ಯೋ ಪಾಪ ಅಲ್ವಾ ದುರ್ಗಿ, ಪೆದ್ದಿ ಅನ್ಬಿಟ್ಟು ಹೆಂಗೆಲ್ಲ ಮಾಡ್ಬಿಟ್ಟವ್ರೆ. ಈಗ ನಾನು ಪೆದ್ದಿ ಅಲ್ವಾ, ನನಗೆ ಯಾರು ಹಂಗೆ ಮಾಡಿದ್ರೆ ಎಷ್ಟು ಕಷ್ಟ ಆಯ್ತಿತ್ತು ಅಲ್ವಾ? ಆ, ನಾ ಮುಂದೆ ಮಗ ನಮ್ಮ ತಾತ ಅವ್ನ ಕೈ ಕಾಲು ತೇದೋಗ ಹಂಗೆ ಬದ್ ಬದ್ ಬಂದೋಗ, ಆ ಮುಂದೆ ಮಗ ತೊತ್ತೋಗ. ಅಯ್ಯೋ ಸತ್ತೋಗಿಲ್ವಾ ಆಲೇ ಸುಮ್ಕಿರೋದ್ಕೆ? ಅಯ್ಯೋ ಅವ್ನ ಕರುಣೆನೆ ಬಂದಿಲ್ವಾ ಮಗ, ಮತ್ತೆ ನಾನು ಉರಿ ಹಾಕಿಲ್ವಾ? ನನಗೆ ಬರೀ ಕೇಳ್ಬಿಟ್ಟೆ ಇತ್ತು ಅತ್ತೆ ಉರಿತಲ್ಲ. ಆ ಮುಂದೆ ಮಗ ಯಾಕಂಗೆ ಕತ್ತ ಕೊತ್ತ ನಮ್ಮ ತಾತ ಮುಂದೆ ಮಗ ತಿಕ್ಕುದ್ರೆ ನಾಯಿಗೆ ಹೋದಂಗೆ ಓದಾಕ್ಬಿಡ್ತೀನಿ ಮುಂದೆ ಮಗುನ. ಇವ್ ಜೀವನನೇ ಹಾಳು ಮಾಡ್ಬಿಟ್ನಲ್ಲ ಪಾಪ, ಬಾಳ್ಬೇಕಾದ್ ಬದ್ಬೇಕಾಗಿ ದುರ್ಗಿನೂ ಜೀವನ ಹಾಳು ಮಾಡ್ಬಿಟ್ನಲ್ಲ ಮುಂದೆ ಮಗ. ಅಯ್ಯೋ ಬಿಡೋದ್ಕೆ, ಈಗ ಅಕ್ಕನ ಹೊಟ್ಟೆಲಿ ಹುಟ್ಟಕ್ಕಿಲ್ವಾ, ಆಗ ಚಂದಾಗಿ ನೋಡ್ಕೊಂಡ್ರಾಯ್ತು. ಇನ್ನೇನು ಅದೊಂದೇ ಸಮಾಧಾನ ಕಣವ, ಅದೊಂದೇ ಸಮಾಧಾನ. ಸರಿ ಸರಿ ನಡೀರಿ ನಡೀರಿ, ಹೋಗಿ ಅಕ್ಕ ಎದ್ಗಿದ್ಬಿಟ್ಟಳು, ಹೋಗದ ಹಾಕಬಿಡದ. ಸರಿ ಬವ್ವ ಬಾ, ಹೆಂಗು ನೀನು ಕರ್ಕ ಬಂದಿದ್ಕೆ ಸರಿ ಆಯ್ತು, ಇಲ್ಲ ಅಂದಿದ್ರೆ ಉತ್ತ ಮಕ್ಳೆಲ್ಲವ ನಮ್ಮ ಮುತ್ತಲ್ಲಿ ಪೆದ್ ಪೆದ್ರೆ ಉತ್ತರು. ಸರಿ ಸರಿ ನಡ್ರಿ ನಡ್ರಿ, ಕದ ಹಾಕಬಿಡದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.